ಇವತ್ತು ಶಿಕ್ಷಕರ ದಿನಾಚರಣೆ ಶಿಕ್ಷಕ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಭಾಗಿಯಾಗಿರ್ತಕ್ಕಂಥ ನಮ್ಮ ಶಾಲೆಯ ಆಡಳಿತಾಧಿಕಾರಿಗಳಂತ ಪವಿತ್ರ ನಡಿಗರವರೇ, ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಸಚಿನ್ ಸಚಿನ್ ರವರೇ, ರಾಜೇಶ್ವರಿ ಅವರೇ, ಶಿಲ್ಪಾರವರೇ, ನೇತ್ರಾವತಿ ಅವರೇ, ಭಾರತಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನನ್ನೆಲ್ಲ ಮುದ್ದು ಮಕ್ಕಳೇ, ಇವತ್ತು ಮಾತಾಡಬಾರ್ದು ಯಾರು. ಇವತ್ತು ನೀವೆಲ್ಲರೂ ಸೇರಿ ಎಲ್ಲರೂ ಸೇರಿ ಇಲ್ಲೇನು ಕುತ್ಕೊಂಡಿರಲ್ಲ ಎಲ್ಲ ಮಕ್ಕಳು, ಎಲ್ಲರೂ ಇಪ್ಪತ್ತು ಇಪ್ಪತ್ತು ರೂಪಾಯಿ ದುಡ್ಡು ಹಾಕಿ, ಹೌದಾ?
ಹಾಂ ಸರ್.
ಇಪ್ಪತ್ತು ರೂಪಾಯಿ ಹಾಕಿ, ಒಬ್ಬೊಬ್ರು ಹೆಚ್ಚಿನ ಹಾಕಿರ್ಬೋದಾ? ಒಬ್ಬರು ಹೆಚ್ಚಿಗೆ ಹಾಕಿರಿ, ಇಪ್ಪತ್ತು ರೂಪಾಯಿ ಹಾಕಿರಿ, ಮೂವತ್ತು ಹಾಕಿರ್ಬೋದು, ಐವತ್ತು ಹಾಕಿರ್ಬೋದು.
ಹಾಂ ಸರ್.
ಎಲ್ಲ ಹಿಂಗೆಲ್ಲ ದುಡ್ಡನ್ನು ಕಲೆಕ್ಟ್ ಮಾಡಿಕೊಂಡು ಇವತ್ತು ನಾವೇನಾದರೂ ಶಿಕ್ಷಕರಿಗೆ ಕೊಡುಗೆ ಕೊಡೋಣ ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ, ಹೌದಲ್ಲ?
ಹಾಂ ಸರ್.
ನಿಜಕ್ಕೂ ನಿಮ್ಮ ಒಳ್ಳೆಯ ವಿಚಾರಕ್ಕೆ, ನಿಮ್ಮ ಒಳ್ಳೆಯ ಬಾಂಧವ್ಯಕ್ಕೆ, ಶಿಕ್ಷಕರ ಮೇಲಿರುವಂಥ ಗೌರವಕ್ಕೆ ನಿಮಗೆಲ್ಲರಿಗೂ ಕೂಡ ನಮ್ಮ ಶ್ರೀ ಮಂಜುನಾಥ ಶಿಕ್ಷಣ ಮತ್ತು ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ, R K N convent school ವತಿಯಿಂದ, ಎಲ್ಲ ಶಿಕ್ಷಕರ ವತಿಯಿಂದ ಮೊದಲನೇದಾಗಿ ನಿಮಗೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಮಕ್ಕಳಲ್ಲಿ ಚಿಕ್ಕಂದಿನಿಂದಲೇ ದಾನ ಅಂದರೆ ಏನು, ಧರ್ಮ ಅಂದರೆ ಏನು, ನಾವು ಯಾಕೆ ಸಹಾಯ ಮಾಡಬೇಕು, ಸಹಾಯ ಮಾಡೋದಂದ್ರೆ ಏನು, ಶಿಕ್ಷಕರು ಅಂದರೆ ಯಾರು, ಗುರುಗಳಂದ್ರೆ ಯಾರು, ತಂದೆ ತಾಯಿಗಳಂದ್ರೆ ಯಾರು, ಬಂಧು ಬಳಗ ಅಂದ್ರೆ ಯಾರು, ಅಣ್ಣ ತಮ್ಮಂದ್ರೆ ಅಂದ್ರೆ ಯಾರು, ಅನಂತರ ಅಜ್ಜ ಅಮ್ಮ ಅಂದ್ರೆ ಯಾರು, ಹೀಗೆ ಎಲ್ಲ ವಿಚಾರವನ್ನ ತಿಳ್ಕೊಂಡು ಅದರ ಜೊತೆಗೆ ಏನು ಇವತ್ತು ಹಂತ ಹಂತವಾಗಿ ನೀವು ಬೆಳೀತಾ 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 ವಿಷಯ ಹಲವಾರು ವಿಷಯಗಳನ್ನು ತಿಳ್ಕೊಂಡು ತಿಳ್ಕೊಂಡು ಏನು ಮಾಡ್ತಾ ಇದ್ರಿ. ಇವತ್ತು ಶಿಕ್ಷಕರು ನಮಗೆಲ್ಲ ಪಾಠ ಕಲಿಸ್ಯಾರ. ಏನಿವತ್ತು ಸ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಸೆಪ್ಟೆಂಬರ್ ಐದು ಹತ್ತೊಂಬತ್ತು ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಅವ್ರು ಏನು ಜನಿಸಿದ್ರು, ಜನಿಸಿ ಅವರು ಸಾಮಾನ್ಯ ಒಬ್ಬ ಕುಟುಂಬದಲ್ಲಿ ಹುಟ್ಟಿ ನಂತರ ಒಳ್ಳೆ ಶಿಕ್ಷಣವನ್ನು ಪಡ್ಕೊಂಡ್ರು. ಒಳ್ಳೆ ಶಿಕ್ಷಣ ಪಡ್ಕೊಂಡ ನಂತರ ಒಬ್ಬ ಶಿಕ್ಷಕರಾಗಿ ಕಾರ್ಯನಿರ್ವ ನಿರ್ವಹಿಸಿದರು. ಅವರು ತಮ್ಮ ವೃತ್ತಿ ಜೀವನ ಜೀವನವನ್ನು ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಕೊನೆಯದಾಗಿ ರಿಟೈರ್ಡ್ ಆಗ್ತಾರೆ, ಅವರು ನಿವೃತ್ತಿ ಆಗ್ತಾರೆ. ನಿವೃತ್ತಿ ಆದ ನಂತರ ಅವರು ಹಲವಾರು ರಂಗದಲ್ಲಿ ಭಾಗಿಯಾಗ್ತಾರ, ತತ್ವಜ್ಞಾನಿ ಆಗ್ತಾರ. ಆನಂತರ ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡಿರ್ತಾರ. ಅವಾಗ ಅಲ್ಲಿ ಏನಾಗ್ತದೆ ಅಂತಂದ್ರೆ ಒಂದು ಒಂದು ಉಪರಾಷ್ಟ್ರಪತಿಯಾಗಿ ಅವ್ರು ನೇಮಕ ಮಾಡುವಂಥ ಸಂದರ್ಭ ಬರತಿ. ಅವಾಗ ಅವರನ್ನ ಉಪರಾಷ್ಟ್ರಪತಿಯಾಗಿ ನೇಮಕ ಮಾಡ್ತಾರ ನಮ್ಮ ಭಾರತ ದೇಶದ. ನೋಡ್ರಿ, ಒಬ್ಬ ಸಾಮಾನ್ಯ ಒಬ್ಬ ವಿದ್ಯಾರ್ಥಿಯಾಗಿ ಇದೇ ಕೂತ್ಕೊಂಡಿಲ್ಲ ನಿಮ್ಮಂಗೆ ಅವರು ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯಾಗಿ ಓದಿ ನಂತರ ಶಿಕ್ಷಕರಾಗಿ, ನೀವು ಮಾತಾಡಂದ್ರೆ ಮಾತಾಡ್ತೀರಿ, ಇಲ್ಲಿ ಬೇಡ ಅಂದ್ರೆ ಬೇಡ.
ಸಾಮಾನ್ಯ ವಿದ್ಯಾರ್ಥಿಯಾಗಿ, ಶಿಕ್ಷಕರಾಗಿ ಅವರು ಸೇವೆ ಸಲ್ಲಿಸಿ ಉತ್ತಮವಾದಂಥ ಸೇವೆ ಸಲ್ಲಿಸಿರ್ತಾರೆ. ಆದ್ರೆ ಅವತ್ತಿನ ಸಂದರ್ಭದಲ್ಲಿ ಸರ್ಕಾರ ಅವರ ಹೆಸರನ್ನ ಘೋಷಣೆ ಮಾಡ್ತದೆ. ಏನಪ್ಪಾ ಅಂದ್ರೆ ನಮ್ಮ ದೇಶದ ಉಪರಾಷ್ಟ್ರಪತಿಯಾಗಿ ಇವ್ರಿಗೆ ಯಾಕೆ ನಾವು ಆಯ್ಕೆ ಮಾಡಬಾರ್ದು ಅಂತ ಹೇಳಿ ಅವ್ರನ್ನ ಆಯ್ಕೆ ಮಾಡ್ತಾರೆ. ಅವಾಗ ಆಯ್ಕೆ ಮಾಡಿದ ನಂತರ ಅವೆಲ್ಲ ವಿಧಾ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಸೇರಿ ಅವರನ್ನ ರಾಷ್ಟ್ರ ಉಪರಾಷ್ಟ್ರಪತಿಯಾಗಿ ಆಯ್ಕೆ ಮಾಡ್ತಾರ. ಉಪರಾಷ್ಟ್ರಪತಿಯಾಗಿ ಐದು ವರ್ಷ ಸೇವೆ ಸಲ್ಲಿಸಿದ ನಂತರ ಅವರ ಒಂದು ಒಳ್ಳೆಯ ಸೇವೆಯನ್ನ ಗುರುತಿಸಿದಂತ ಸರ್ಕಾರ ಮತ್ತೆ ಇವರು ಯಾಕೆ ಇವರನ್ನ ನಾವು ರಾಷ್ಟ್ರಪತಿಯನ್ನಾಗಿ ಮಾಡಬಾರ್ದು ಅಂತ ಹೇಳಿ ಅವರನ್ನ ಮತ್ತೆ ರಾಷ್ಟ್ರಪತಿಯಾಗಿ ಐದು ವರ್ಷ ಸೇವೆ ಸಲ್ಲಿಸುವಂತ ಅವಕಾಶವನ್ನ ನೀಡ್ತಾರೆ. ಅಂತ ಮಹಾನ್ ಒಬ್ಬ ವ್ಯಕ್ತಿ, ಒಬ್ಬ ಶಿಕ್ಷಕರಾಗಿ, ಸಾಮಾನ್ಯ ಶಿಕ್ಷಕ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ ಒಬ್ಬ ವ್ಯಕ್ತಿಯನ್ನ ನಮ್ಮ ದೇಶದ ಮೊದಲನೇ ಪ್ರಜೆ, ನಮ್ಮ ದೇಶದ ರಾಷ್ಟ್ರ ಅಧ್ಯಕ್ಷರನ್ನಾಗಿ, ರಾಷ್ಟ್ರಪತಿಯನ್ನಾಗಿ ಇವತ್ತು ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣನ್ ಅವ್ರನ್ನ ನೇಮಕ ಮಾಡಿ ನೇಮಕ ಮಾಡ್ತಾರ. ಅವರು ಕೂಡ ನಮ್ಮ ದೇಶದ ರಾಷ್ಟ್ರಪತಿಯಾಗಿ ಐದು ವರ್ಷ ಆಳ್ವಿಕೆ ಆಳ್ವಿಕೆ ಮಾಡ್ತಾರೆ, ಸೇವೆಯನ್ನ ಸಲ್ಲಿಸ್ತಾರೆ. ಹಾಗಾಗಿ ಅವರು ಏನಾಗ್ತದೆ ಅಂತಂದ್ರೆ ಅವರ ಸರ್ಕಾರ ಅವರ ದಿನಾಚರಣೆಯನ್ನು ಆಚರಣೆ ಮಾಡ್ಬೇಕಂದ್ರೆ ತೀರ್ಮಾನ ತಗೊಳ್ತ ತಗೊಳ್ತೈತಿ. ಆದ್ರೆ ಅವ್ರು ಏನ್ ಹೇಳ್ತಾರಂದ್ರ, ನನ್ನ ದಿನಾಚರಣೆಯನ್ನು ನನ್ನ ಹೆಸರ ಮೇಲೆ ಆಚರಣೆ ಮಾಡುವ ಬದಲು ನಾನು ಶಿಕ್ಷಕನಾಗಿ ಈ ಮಟ್ಟಕ್ಕೆ ಬೆಳೆದೇನಪ್ಪ ಅಂತಂದ್ರ, ಶಿಕ್ಷಕನಾಗಿ ಇವತ್ತು ಸಾವಿರಾರು ಮಕ್ಕಳಿಗೆ ನಾವು ಶಿಕ್ಷಣ ಕೊಟ್ಟಣ ಅಂತಂದ್ರ ಅದಕ್ಕ ಅದಕ್ಕಾಗಿ ನನ್ನನ್ನ ನೀವು ಆ ಒಂದು ಹೆಸರ ಮೇಲೆ ನನ್ನ ಗುರುತಿಸಿದ್ದೀರ ಅಂತಂದ್ರ, ನೀವೇನಾದ್ರೂ ನನ್ನ ಜನ್ಮ ದಿನಾಚರಣೆ ಆಚರಣೆ ಮಾಡುವುದಾದ್ರ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ರಿ ಅಂತ ಹೇಳಿ ಅವರಿಗೆ ಸರ್ಕಾರಕ್ಕೆ ವಿಷಯ ತಿಳಿಸಿದಾಗ ಸರ್ಕಾರ ಅವರ ದಿನಾಚರಣೆಯನ್ನ ಆಚರಣೆ ಮಾಡುವ ಬದಲು ಅವರ ದಿನಾಚರಣೆಯನ್ನೇ ಶಿಕ್ಷಕರ ದಿನಾಚರಣೆಯಾಗಿ ಆಚರಣೆ ಮಾಡುವಂತಹ ತೀರ್ಮಾನ ತೆಗೆದುಕೊಳ್ತಾರೆ. ಹಾಗಾಗಿ ಇವತ್ತು ನಮ್ಮ ದೇಶದಲ್ಲಿ ಸೆಪ್ಟೆಂಬರ್ ಐದು ಅಂತಂದ್ರ ಶಿಕ್ಷಕರ ದಿನಾಚರಣೆ ಅಂತ ಹೇಳಿ, ಟೀಚರ್ಸ್ ಡೇ ಅಂತ ಹೇಳಿ ತೀರ್ಮಾನ ತೆಗೆದುಕೊಂಡು ಅದರ ಆಧಾರ ಮೇಲೆ ಇವತ್ತು ನಮ್ಮ ದೇಶದೆಲ್ಲ ತುಂಬಾ ನಾವು ಸೆಪ್ಟೆಂಬರ್ ಐದನ್ನ ಆಚರಣೆ ಮಾಡ್ಕೊಂಡ್ ಬಂದಿದ್ದೀವಿ ಶಿಕ್ಷಕರ ದಿನಾಚರಣೆ ಅಂತಾಗಿ. ಹಾಗಾಗಿ ಶಿಕ್ಷಕರು ಅನ್ನೋದು ಒಂದೇ ಮೂರು ಅಕ್ಷರ ಇರ್ಬೋದು, ಆದ್ರೆ ಆ ಶಿಕ್ಷಣ, ಆ ಶಿಕ್ಷಕರಾದಂಥವ್ರು ಪ್ರತಿಯೊಬ್ಬರಿಗೂ ಕೊಡುವಂತಹ ಶಿಕ್ಷಣ ಏನೈತಿಲ್ಲ, ಅವರ ಭವಿಷ್ಯವನ್ನ, ದೇಶದ ಭವಿಷ್ಯವನ್ನ, ನಮ್ಮ ಕುಟುಂಬದ ಭವಿಷ್ಯವನ್ನ, ನಮ್ಮ ಊರಿನ ಭವಿಷ್ಯವನ್ನ, ನಮ್ಮ ಊರು, ನಮ್ಮ ತಾಲೂಕು, ನಮ್ಮ ಗ್ರಾಮ, ನಮ್ಮ ಜೇ ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ದೇಶ, ಈ ಎಲ್ಲವನ್ನ ಈ ಒಂದು ಶಿಕ್ಷಣ ಮುಖಾಂತರ ಬದಲಾವಣೆ ಮಾಡುವಂತ ಶಕ್ತಿ ಶಿಕ್ಷಣದಲ್ಲಿ ಐತಿ. ಹಾಗಾಗಿ ಆ ಗುರುಗಳ ನಮ್ಮ ಈಗ ಒಂದು ಯಾವುದೋ ಒಂದು ಗುರಿ ಮುಟ್ಟಬೇಕಂದ್ರೆ ಗುರುಗಳು ಬೇಕಾದ್ರೆ ಹಿಂದೆ ಹಿಂದೆ ಗುರುಗಳು ಇರ್ಬೇಕು, ಮುಂದೆ ಗುರಿ ಇರ್ಬೇಕು. ಗುರಿ ಇರ್ಬೇಕಂದ್ರೆ ನನ್ನ ಹಿಂದೆ ಗುರಿ ಇರ್ಬೇಕು. ನಾನು ಗುರಿ ಮುಂದೆ ಇಡ್ಬೇಕಂದ್ರೆ ನನ್ನ ಹಿಂದೆ ಗುರು ಗುರು ಇದ್ದಾಗ ಗುರು ಆಶೀರ್ವಾದ ಮಾಡಿದ್ರೆ ಅವರ ಸಲಹೆ ಸೂಚನೆ ಆಧಾರ ಮೇಲೆ ನಾವು ಗುರಿ ಇಟ್ಕೊಂಡು ನಾವು ಮುಂದೆ ಹೋದಾಗ ಮಾತ್ರ ನನಗೆ ಯಶಸ್ಸು ಸಿಗ್ಲಿಕ್ಕೆ ಸಾಧ್ಯ ಐತಿ. ಇಲ್ಲ ಅಂತಂದ್ರ ಗುರುವಿನ ಆಶೀರ್ವಾದ ಸಿಗದೇ ಇದ್ದಾಗ ಗುರುವಿನ ಆಶೀರ್ವಾದ ಸಿಗದೇ ಇದ್ದಾಗ ನಾವು ಕೂಡ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಗುರುಗಳ ಆಶೀರ್ವಾದ ನಮಗೆ ಬೇಕು ಅಂದಾಗ ನಾವು ನಮ್ಮ ಗುರಿಗಳನ್ನು ಮುಟ್ಲಿಕ್ಕೆ ಸಾಧ್ಯ ಐತಿ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಸರ್ವಪಲ್ಲಿ ರಾಧಾಕೃಷ್ಣನವರ ದಿನಾಚರಣೆಯನ್ನ ಶಿಕ್ಷಕ ದಿನಾಚರಣೆಯನ್ನ ಆಚ- ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ನೀವೆಲ್ಲರೂ ಕೂಡಿ, ಎಲ್ಲ ಮಕ್ಕಳೆಲ್ಲ ಕೂಡಿ ಕಷ್ಟಪಟ್ಟು, ಎಲ್ಲಪ್ಪ ಇಲ್ಲ ನಾವು ಶಿಕ್ಷಕ ದಿನಾಚರಣೆ ಆಚರಣೆ ಮಾಡೋಣ. ನಾವು ಶಿಕ್ಷಕ ದಿನಾಚರಣೆ ಆಚರಣೆ ಮಾಡುವಾಗ ನಮ್ಮ ಶಿಕ್ಷಕರು ಏನ್ ನಮಗೆ, ನಮ್ಮ ಗುರುಗಳು ನಮಗೇನ್ ಪಾಠ ಮಾಡ್ಯಾರ, ಅವ್ರ ನೆನಪನ್ನ ನಾವು ಉಳಿಸ್ಕೊಳ್ಳೋಣ ಮತ್ತು ಅವರಿಗೆ ಇನ್ನೂ ನಾವು ನಮ್ಮ ಅವರ ಸೇವೆಯನ್ನ ನಾವು ಪಡೆದುಕೊಳ್ಳೋಣ ಅಂತ ದೃಷ್ಟಿ ಇಟ್ಟುಕೊಂಡು ನೀವೆಲ್ಲರೂ ಕೂಡಿ ಹಣವನ್ನು ಕಲೆಕ್ಟ್ ಮಾಡಿಕೊಂಡು ನಾವು ಅವ್ರಿಗೆ ಏನಾದರೂ ಒಂದು ಕೊಡುಗೆಯನ್ನು ನೀಡಿ ಅವರ ದಿನಾಚರಣೆಯನ್ನ ಖುಷಿಯಿಂದ ಸಂತೋಷವನ್ನ ದ- ಶಿಕ್ಷಕ ದಿನಾಚರಣೆ ಆಚರಣೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀರಿ. ನಮ್ಗೆ ಬಹಳ ಸಂತೋಷ ಆಕತಿ. ಹಾಗಾಗಿ ಮೊದಲನೇದು ನಿಮ್ಮ ಇವತ್ತು ಈ ಚ- ಚಿಕ್ಕ ಮಕ್ಕಳಿದ್ದೀರಿ, ಇಂಥ ಒಂದು ಭಾವನೆಗಳು, ಇಂಥ ಒಂದು ವಿಚಾರಗಳು ನಿಮ್ಮ ಹತ್ರ ಬಂದಿದ್ದೈತಲ್ಲ, ನಿಜಕ್ಕೂ ಮುಂದಿನ ದಿನಮಾನದಲ್ಲಿ ನಿಮಗೆ ಒಳ್ಳೆ ಒಂದು ದೇವರು ಒಂದು ಒಳ್ಳೆ ಆಶೀರ್ವಾದ ಮಾಡಲಿ, ಒಳ್ಳೆ ಶಿಕ್ಷಣ ನೀಡಲಿ, ಒಳ್ಳೆ ಭವಿಷ್ಯವನ್ನ ನೀಡಲಿ. ಆ ಅದರ ಮುಖಾಂತರ ನಿಮ್ಮ ಶಿ- ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳೋ ಜೊತೆಗೆ ನಿಮ್ಮ ತಂದೆ ತಾಯಿಗಳು, ನಿಮ್ಮ ಗುರುಗಳ ಆಶ್- ಆಶೀರ್ವಾದವನ್ನು ಪಡ್ಕೊಳ್ಳೋದ್ರ ಮುಖಾಂತರ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಂಡು ನೀವು ಕೂಡ ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ಕೊಡುವಂತ ಕೆಲಸವನ್ನು ನೀವು ಮಾಡ್ಬೇಕಾಗತ್ತೆ. ಅಂದಾಗ ಮಾತ್ರ ನೀವು ಇವತ್ತು ಶಿಕ್ಷಣ ಪಡ್ಕೊಂಡಿದ್ದಕ್ಕೂ ಗುರುಗಳ ಕಡೆಯಿಂದ ಶಿಕ್ಷಣ ಪಡ್ಕೊಂಡಿದ್ದು ಕೂಡ ಒಂದು ಸಾರ್ಥಕ ಆಕೈತೆ. ಹಾಗಾಗಿ ಶಿಕ್ಷಕರು ಇವತ್ತು ನಿಮಗೆಲ್ಲ ಎಲ್ಲ ರೀತಿಯಿಂದ ತಿದ್ದಿ ತೀಡಿ ಮೊದಲೇ ಮೊದಲ ಮೊದಲೇ ಮೊದಲ ನಮ್ಗ ಪಾಠಶಾಲೆ ಯಾರಪ್ಪ ಅಂದ್ರ ಮೊದಲೇ ನಮ್ಮ ತಂದೆ ತಾಯಿಗಳೇ ನಮ್ಮ ಮೊದಲನೇ ಪಾಠಶಾಲೆ, ಅವರು ನಮ್ಗೆ ಗುರುಗಳು. ಆನಂತರ ನೆಕ್ಸ್ಟ್ ನಮ್ಮ ಶಿಕ್ಷಕರು ನಮಗೆ ಗುರುಗಳಾಗಿ ಮುಂದೆ ನಮ್ಮ ಮುಂದಿನ ಜೀವ ಭವಿಷ್ಯವನ್ನ ರೂಪಿಸ್ತಾರೆ ಆ ಶಿಕ್ಷಣ ಕೊಡುವ ಮುಖಾಂತರ. ಹಾಗಾಗಿ ಜೀವನದಲ್ಲಿ ಎರಡು ವಿಚಾರಗಳನ್ನು ನಾವು ಮರಿಬಾರ್ದು. ಒಂದೇನದೇನಂದ್ರ ತಂದೆ ತಾಯಿಗಳನ್ನ, ಮತ್ತೊಂದು ಎರಡನೇದು ಏನಪ್ಪಾ ಅಂದ್ರೆ ಗುರುಗಳನ್ನ. ಆ ಗುರುಗಳಿಗೆ ಕೊಡುವಂತ ಪ್ರೀತಿ, ವಿಶ್ವಾಸ, ಸಹನೆ, ಆನಂತರ ಅವ್ರಿಗೆ ಕೊಡುವಂತ ಗೌರವ ಅದೇನೈತಲ್ಲ ನಿಜಕ್ಕೂ ಅದು ಕೊನೆ ತನಕನೂ ಕೂಡ ನಾವು, ಯಾಕಂದ್ರೆ ನಮ್ಗೆ ಮಕ್ಕಳೇ ನಮ್ಗೆ ಪಾಠ ಮಾಡಿದಂತ, ನಮಗೆ ಶಿಕ್ಷಣ ಕೊಟ್ಟಂತ ಶಿಕ್ಷಕರನ್ನ ಯಾವುದೇ ಕಾರಣಕ್ಕೂ ನಾವು ಕೂಡ ಮರೀಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಭವಿಷ್ಯವನ್ನ ನಾನು ತಪ್ಪು ದಾರಿ ಹಿಡಿದಾಗ ನನ್ನ ತ ತಿದ್ದಿ ಬುದ್ಧಿ ಹೇಳಿ ನನ್ನನ್ನ ಗು- ಒಂದು ಒಳ್ಳೆ ವ್ಯಕ್ತಿಯನ್ನಾಗಿ ಒಂದು ಕಲ್ಲನ್ನ ಕೆತ್ತಿ ಒಂದು ಒಳ್ಳೆ ಮೂರ್ತಿ ಮಾಡ್ಯಾರಪ್ಪ ಅಂತಂದ್ರ, ಒಂದು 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 ಕಗ್ಗಲ್ಲಿರುವಂತ ಒಂದು ನನ್ನ ಒಂದು ದೇಹವನ್ನ ತಿದ್ದಿ ತೀಡಿ ಅದಕ್ಕೆ ಒಳ್ಳೆ ಒಂದು ವಿದ್ಯೆ ಬುದ್ಧಿಯನ್ನು ನೀಡ್ಯಾರಪ್ಪ ಅಂತಂದ್ರ ಆ- ಆ ಒಂದು ಶಿಕ್ಷಕರಿಗೆ ಯಾವುದೇ ಕಾರಣಕ್ಕೂ ನಾವು ಮರಿಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಜೀವನ ಪರ್ಯಂತ ನಿಮಗೆ ಕಲಿಸಿದಂತ, ನೀವು ಎಲ್ ಕೆ ಜಿಯಿಂದ ಇಟ್ಕೊಂಡು ಇಟ್ಕೊಂಡು ನೀವು ಎಲ್ಲಿ ತನಕ ನೀವು ಶಿಕ್ಷಕರ ಶಿಕ್ಷಣ ಪಡಿತೀರಲ್ಲ, ಅಲ್ಲಿ ಹಲವಾರು ಶಿಕ್ಷಕರು ನಿಮಗೆ ಬರ್ತಾ ಹೋಗ್ತಾರ. ಇವತ್ತು ತಳಮಟ್ಟದಲ್ಲಿ ಒಂದು ಶಿಕ್ಷಕರು ಇರ್ಬೋದು, ಅ- ಅದರ ನಂತರ ಮೇಲೆ ಮತ್ತೆ ಪ್ರಾಥ ಕಿರಿಯ ಪ್ರಾಥಮಿಕ ಇರ್ಬೋದು, ಪ್ರಾಥಮಿಕ ಸ್ಕೂಲಲ್ಲಿ ಇರ್ಬೋದು, ಆನಂತರ ಪ್ರೌಢ ಶಿಕ್ಷಣದಲ್ಲಿ ಇರ್ಬೋದು, ಆನಂತರ ಪದವಿ ಶಿಕ್ಷಣದಲ್ಲಿ ಇರ್ಬೋದು, ಆನಂತರ ಮುಂದೆ ಡಿಗ್ರಿ ಶಿಕ್ಷಣ ಇರ್ಬೋದು. ಆಗ ಹಲವಾರು ಶಿಕ್ಷಣ ಪಡೆಯುವ ಸಂದರ್ಭದಾಗ ಹಲವಾರು ಶಿಕ್ಷಕರು ನಿಮಗೆ ಆ ನಿಮ್ಮ ದಾರಿಯನ್ನು ತೋರಿಸ್ತಾ ಹೋಗ್ತಾರೆ. ಹಾಗಾಗಿ ಅವರ ನಿಮ್ಮ ಜೀವನದಲ್ಲಿ ಯಾರ್ಯಾರು ಆ ಶಿಕ್ಷಕರು ಗುರುಗಳು ಬಂದಿರ್ತಾರ, ಆ ಗುರುಗಳನ್ನ ನೆನಪಿಟ್ಟುಕೊಂಡು ಆ ಗುರುಗಳಿಗೆ ಗೌರವ ಕೊಡಬೇಕಾಗಿದ್ದು ನಮ್ಮ ಕರ್ತವ್ಯ. ಅಂದಾಗ ಮಾತ್ರ ನಾವು ಅವ್ರು ಕೊಟ್ಟಂತ ಶಿಕ್ಷಣಕ್ಕೆ ಅವ್ರಿಗೆ ನಾವು ನಾವು ಕೊಡುವಂತ ಕೊಡುಗೆ ಆಗಿರ್ತೈತಿ. ಅವ್ರಿಗೆ ನಾವೇನ್ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಆದ್ರೆ ಅವರು ನಮಗೆ ಏನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಏನ್ ಕೊಟ್ಟಿದ್ದಾರಲ್ಲ, ಅದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತಿ. ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಕೂಡ ಯಾಕೆ ಸರ್ವಪಲ್ಲಿ ರಾಧಾಕೃಷ್ಣನ್ ಆಗ ಆಗ್ಬಾರ್ದು? ಏ ಸರ್ವಪಲ್ಲಿ ರಾಧಾಕೃಷ್ಣನ ಆ ರೀತಿ ಏನ್ ಬೆಳವಣಿಗೆ ಬೆಳೆ ಬೆಳೆದಾರಲ್ಲ ಬೆಳೆದ್ರಲ್ಲ, ಅವ್ರ ರೀತಿ ನಾವು ಯಾಕೆ ಆಗಬಾರ್ದು? ಖಂಡಿತವೂ ಅವಕಾಶ ಇದೆ. ನಮ್ಮ ಭಾರತದ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಯಾವ ಹುದ್ದೆಯಲ್ಲೂ ಕೂಡ ಹೋಗ್ಲಿಕ್ಕೆ ಅವಕಾಶ ಐತಿ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಪ್ರಜೆಗಳು ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಒಂದು ವ್ಯವಸ್ಥೆ ಇರುವಂತ ಪ್ರಜಾಪ್ರಭುತ್ವ ಸರ್ಕಾರ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ಯಾವ ಯಾವ ಹುದ್ದೆಯನ್ನು ಕೂಡ ಅನುಭವಿಸ್ಬೋದು. ಹಾಗಾಗಿ ಯಾರು ಕೂಡ ಇವತ್ತು ನಾನು ಆ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಈ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಖಂಡಿತವಾಗಿ ಪ್ರಯತ್ನ ಪಟ್ಟರೆ ಏನೆಲ್ಲ ಆಗ್ಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ನಮ್ಮ ಭಾರತದ ಸಂವಿಧಾನ ಒಂದು ಆ ಸಂವಿಧಾನನ ನಮಗೆ ಮೇನ್ ಅಂತ ಒಂದು ಅವಕಾಶ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಇದೆ. ಹಾಗಾಗಿ ಇವತ್ತು ಯಾರಾದರೂ ಕೂಡ ಇವತ್ತು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಶಾಸಕರು, ಆನಂತರ ವಿಧಾನ ಪರಿಷತ್ ಸದಸ್ಯರು ಇರ್ಬೋದು, ಸಚಿವರು ಇರ್ಬೋದು, ಆನಂತರ ಉಪಮುಖ್ಯಮಂತ್ರಿಗಳು ಇರ್ಬೋದು, ಮುಖ್ಯಮಂತ್ರಿಗಳು ಇರ್ಬೋದು, ಆನಂತರ ಸಂಸದರಾಗಿ ಕೆಲಸ ಹೋಗ್ಬೋದು, ಆ ರಾಜ್ಯಸಭೆ ಸದಸ್ಯರಾಗಿ, ಆನಂತರ ರಾಷ್ಟ್ರ ಉಪರಾಷ್ಟ್ರಪತಿಯಾಗಿ, ರಾಷ್ಟ್ರಪತಿಯಾಗಿ, ಪ್ರಧಾನ ಉಪ ಪ್ರಧಾನ ಪ್ರಧಾನಮಂತ್ರಿಯಾಗಿ, ಪ್ರಧಾನಮಂತ್ರಿಯಾಗಿ, ಹೀಗೆ ಹಲವಾರು ಹುದ್ದೆಯನ್ನ ಪಡಿಬಹುದು. ಅದ್ರ ಜೊತೆಗೆ ನಾವು ಯಾವುದೇ ನೌಕರಿ ತಗೊಂಡ್ರು ಯಾವ ಅಧಿಕಾರಿಗೂ ಕೂಡ ಆಗ್ಬೋದು, ಅದು ನಮ್ಮ ಹತ್ರ ಇದೆ. ಆದ್ರೆ ಚಾಣಾಕ್ಷತೆ ಮತ್ತು ಬುದ್ಧಿವಂತಿಕೆ ಮತ್ತು ಭವಿಷ್ಯದಲ್ಲಿ ನಾನು ಕೂಡ ಏನಾದರೂ ಒಂದು ಸಾಧನೆ ಮಾಡುವಂತ ಛಲ ಕೂಡ ಇದ್ದಾಗ ಮಾತ್ರ ನಾವು ಏನ್ ಏನಾದರೂ ಸಾಧನೆ ಮಾಡ್ಲಿಕ್ಕೆ ಆಕತಿ. ಇಲ್ಲದೆ ಇದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮ್ಗೆ ಏನಾದ್ರು ಸಾಧನೆ ಮಾಡ್ಲಿಕ್ಕೆ ಹುಮ್ಮಸ್ಸು ಇದೆಯಾ? ನಾನು ಏನಾದ್ರು ಸಾಧನೆ ಮಾಡ್ಬೇಕನ್ನಂತ ಆಸೆ ನಿಮ್ಮ ಹತ್ರ ಇದೆಯಾ? ಐತಿ. ನಾನು ಏನಾದ್ರು ಮುಂದೆ ಸಾಧನೆ ಮಾಡ್ಬೇಕಂತ ಆಸೆ ಇದೆ ನಿಮಗೆ? ನಾನು ಕೂಡ ದೊಡ್ಡ ವ್ಯಕ್ತಿ ಆಗ್ಬೇಕಂತ ಆಸೆ ಇದೆ ನಿಮಗೆ? ನಾನು ಪ್ರಧಾನಮಂತ್ರಿ, ರಾಷ್ಟ್ರಪತಿ ಆಗ್ಬೇಕಂತ ಆಸೆ ಇದೆ ನಿಮಗೆ? ನಾನು ಒಬ್ಬ ಸಾಮಾನ್ಯ ಒಬ್ಬ ಶಿಕ್ಷಕನಾಗ್ಬೇಕಂತ ಆಸೆ ಇದೆ ನಿಮಗೆ? ನಾವು ಒಬ್ಬ ಅಧಿಕಾರಿ ಆಗ್ಬೇಕಂತ ಆಸೆ ಇದೆಯಾ? ನಾನು ಒಬ್ಬ ರಾಜಕಾರಣಿ ಆಗ್ಬೇಕಂತ ಆಸೆ ಇದೆಯಾ? ಹೀಗೆ ನಾನು ಒಬ್ಬ ಸರಿಯಾಗಿ ಒಬ್ಬ ನಾಗರಿಕನಾಗಬೇಕಂತ ಆಸೆ ಇದೆಯಾ ನಿಮಗೆ? ನಾನು ಒಬ್ಬ ರೈತನಾಗಬೇಕಂತ ಆಸೆ ಇದೆಯಾ? ನಾನು ಒಬ್ಬ ಬಿಸ್ನೆಸ್ ಮ್ಯಾನ್, ನಾನು ಒಬ್ಬ ವ್ಯವಹಾರ ಜ್ಞಾನವನ್ನು ಉಳ್ಳ ವ್ಯವಹಾರ ಜ್ಞಾನದ ಮುಖಾಂತರ ಒಂದು ಬಿಸ್ನೆಸ್ ಮಾಡ್ಬೇಕಂತ ಆಸೆ ಇದೆಯಾ?
ಈ ಎಲ್ಲ ಗುಣ ನಡತೆಗಳನ್ನ, ವಿಚಾರಗಳನ್ನ, ಹಲವಾರು ವಿಷಯ ತಿಳ್ಕೊಳ್ಳೋ ಮುಖಾಂತರ ನಾವು ಕೂಡ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಬಾಳಿ ಬದುಕಲಿಕ್ಕೆ ಅವಕಾಶ ಇದೆ. ಅದು ನಾವು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತಿ. ನಮಗೆ ಏನಾಗ್ತಾ ಇದೆ ಅಂತಂದ್ರೆ, ಇವತ್ತು ಎರಡು ವ್ಯಕ್ತಿಗಳು ಬರ್ತಾರೆ ಜೀವನದಲ್ಲಿ, ಎರಡು ವ್ಯಕ್ತಿಗಳು ಬರ್ತಾ ಇರ್ತಾರ. ಇಲ್ಲಿ ಏನಾಗ್ತದೆ ಅಂತಂದ್ರ, ಒಬ್ಬ ಒಳ್ಳೆ ವ್ಯಕ್ತಿಗೆ ಜೊತೆಗೆ ಒಬ್ಬ ಕೆಟ್ಟ ವ್ಯಕ್ತಿ ಕೂಡ ಕೂಡಿದ್ರ ಕೂಡಿ ಅವ ಅವ ತನ್ನ ಒಂದೇ ಒಳ್ಳೆ ಬಾಂಧವ್ಯವನ್ನು ಬೆಳೆಸ್ಕೊಂಡು ಹೋದ್ರ ಆ ಒಬ್ಬ ಒಳ್ಳೆ ಕೆಟ್ಟಿರುವಂತ ವ್ಯಕ್ತಿಯು ಕೂಡ ಒಳ್ಳೆ ವ್ಯಕ್ತಿ ಆದಂಗ ಆಗ್ತಾನ. ಆದ್ರ ಏನಾಗ್ತದೆ, ಹತ್ತು ಮಂದಿ ಕೆಟ್ಟವರು ಕೂಡ ಒಬ್ಬ ಒಳ್ಳೆ ಕುಡಿದ್ರೆ ಏನಾಗ್ತತಿ? ಹತ್ತು ಮಂದಿ ಕೆಟ್ಟವರು ಕೂಡ ಒಬ್ಬ ಒಳ್ಳೆ ವಿದ್ಯಾರ್ಥಿಯಲ್ಲಿ ಹೋಗಿ ಕೂಡಿದಾಗ ಏನಾಕತಿ? ಆ ಜೋರ್ ಚಪ್ಪಲಿ ಹೊಡ್ರಿ. ಹಾ, ಅವಾಗ ಏನಾಕತಿ ಅಂದ್ರ ಅವನು ಕೂಡ ಕೆಟ್ಟವನಾಗ್ತಾನ. ಒಬ್ಬ ವ್ಯಕ್ತಿ ಹತ್ತು ಮಂದಿ ಒಳ್ಳೆಯವರು ಕೂಡ ಒಬ್ಬ ವ್ಯಕ್ತಿಯಲ್ಲಿ ಕೆಟ್ಟ ಕೆಟ್ಟವಂತ ವ್ಯಕ್ತಿ ಸೇರ್ಕೊಂಡಾಗ ಕೂಡ ಅವನು ಒಳ್ಳೆಯವನಾಗ್ತಾನ. ಒಬ್ಬ ಒಳ್ಳೆಯವನು ಕೂಡ ಒಬ್ಬ ಒಳ್ಳೆ ಕೆಳ ಕೆಟ್ಟವನು ಕುಡಿದು ಕೂಡ ಒಳ್ಳೆಯವನಾಗ್ತಾನ. ಹಾಗಾಗಿ ನಾವೇನ್ ಮಾಡ್ಬೇಕಂದ್ರೆ ಒಳ್ಳೆ ದಾರಿ ಹಿಡ್ಬೇಕಾಕತಿ. ಕೆಟ್ಟ ದಾರಿಗೆ ಬಹಳ ಬಹಳ ಕೆಟ್ಟ ಮಾಡ್ಬೇಕಂತ ತಡನಿಲ್ಲ, ಐದು ನಿಮಿಷ ಬೇಕಾಗಿಲ್ಲ. ಆದ್ರೆ ಒಳ್ಳೆ ಅನ್ಸ್ಕೊಳ್ಬೇಕಾದ್ರೆ ಸುಲಭ ಇಲ್ಲ, ಅದಕ್ಕೆ ಬಹಳ ಪರಿಶ್ರಮ ಪಡಬೇಕಾಕತಿ. ಹಾಗಾಗಿ ನಾವು ಒಳ್ಳೇದಕ್ಕ ಹೆಚ್ಚಿಗೆ ಬೆಲೆ ಕೊಡ್ಬೇಕು ಹೊರತು ಕೆಟ್ಟದಕ್ಕೆ ಬೆಲೆ ಕೊಡ್ಲಿಕ್ಕೆ ಹೋಗ್ಬಾರ್ದು. ತಂದೆ ತಾಯಿಗಳ ನಿಮ್ಮ ಮೇಲೆ ಬಹಳ ಪ್ರೀತಿ, ವಿಶ್ವಾಸ, ಗೌರವ ಇಟ್ಕೊಂಡಿರ್ತಾರ. ನಮ್ಮ ಮಕ್ಕಳಿಗೆ ಎರಡು ಮಕ್ಕಳು, ಒಂದು ಹೆಣ್ಣು ಇರ್ಬೋದು, ಒಂದು ಗಂಡು ಇರ್ಬೋದು, ಅಥವಾ ಎರಡು ಹೆಣ್ಣು ಇರ್ಬೋದು, ಅಥವಾ ಎರಡು ಗಂಡು ಇರ್ಬೋದು. ಅವ್ರು ಏನ್ ಅಂತಾರ ಅಂತಂದ್ರೆ, ನಮ್ಮ ಮಕ್ಕಳು ಒಳ್ಳೆಯಿಂದ ಒಳ್ಳೆ ರೀತಿಯಿಂದ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಅವರು ಅವರ ಒಂದು ಒಳ್ಳೆಯ ಬೆಳವಣಿಗೆ ನಾನು ನೋಡ್ಬೇಕು, ಒಳ್ಳೆ ಸಾಧನೆ ಮಾಡೋದನ್ನ ನಾನು ನೋಡ್ಬೇಕು, ಅವರು ನನ್ನ ಎಲ್ಲ ರೀತಿಯಿಂದ ಕೈ ಹಿಡಿದು ನನ್ನನ್ನು ನನ್ನ ನೋಡ್ಕೊಂಡು ಹೋಗುವಂತ ನನ್ನ ಮಗು ಆಗ ಬರಬೇಕು. ನಾವು ಅವ್ರಿಗೇನೆಲ್ಲ ಮಾಡ್ತಿರ್ತೇವೆ, ಮುಂದೂ ಕೂಡ ಅವರು ನನ್ನನ್ನ ಒಳ್ಳೆ ರೀತಿಯಿಂದ ತಂದೆ ತಾಯಿಗೆ ಗೌರವ ಕೊಟ್ಟ ಗೌರವಕ್ಕೆ ಅನುಗುಣವಾಗಿ ಮಕ್ಕಳನ್ನು ಬೆಳ್ಕೊಂಡು ಹೋಗ್ಬೇಕು ಅನ್ನೋಂಥದ್ದು ತಂದೆ ತಾಯಿಯನ್ನು ಬಯಸ್ತಿರ್ತಾರ. ಆದ್ರೆ ಮಕ್ಕಳು ಒಳ್ಳೆ ದಾರಿ ಮುಖಾಂತರ ಹೋದ್ರೆ ಕೆಟ್ಟದ್ದು ಒಳ್ಳೇದು ಎಲ್ಲ ವಿಚಾರ ಮಾಡಿ ತಂದೆ ತಾಯಿಗಳಿಗೆ ಗುರುಗಳಿಗೆ ಗೌರವ ಕೊಡೋದು ಹೋದಾಗ ಮಾತ್ರ ನಾವು ಒಳ್ಳೆ ರೀತಿಯಿಂದ ಹೋಗ್ಲಿಕ್ಕೆ ಸಾಧ್ಯ ಐತಿ. ಇಲ್ಲಾಂದ್ರೆ ಅಷ್ಟು ಸುಲಭವಾಗಿ ಯಾರು ಕೂಡ ಹಂಗೆ ಹೋಗಕ್ ಆಗೋದಿಲ್ಲ. ಹಾಗಾಗಿ ಏನಾಗಿದೆ ಅಂದ್ರೆ, ಒಳ್ಳೆ ಪ್ರಯತ್ನ ಮಾಡಿದ್ರೆ ಒಳ್ಳೇದಾಕತಿ. ಇವತ್ತು ನಾನು ಮೊನ್ನೆ ಏನೋ ಒಂದು ಒಬ್ಬ ಒಲಿಂಪಿಕ್ ಆಟಗಾರ ಆಗ್ಬೇಕಂತಂದ್ರ, ಒಳ್ಳೆ ಒಬ್ಬ ಆಟಗಾರ ಆಗ್ಬೇಕಂತಂದ್ರ, ಇವತ್ತು ಯಾರಾದ್ರೂ ಓಟ ಓಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀರಿ. ನಾವೇನಪ್ಪ ಇವತ್ತು ನಾಳೆ ಸ್ಪರ್ಧೆ ಐತೆ ಅಂದ್ರೆ ಇವತ್ತೊಂದು ದಿವಸ ಓಡಿ ನಾಳೆ ಹೋಗಿ ಸ್ಪರ್ಧೆ ನಿಂತ್ಕೊಂಡ್ರೆ ನಾವು ಯಾರು ಗೆಲ್ಲಕ್ಕಾಗಲ್ಲ. ದಿನಾನೂ ಕೂಡ ನಾನು ಇಂಥ ಒಂದು ಗುರಿಯನ್ನು ಸಾಧಿಸ್ಲೇ ತೀರ್ತೇನೆ ಅಂತ ಹೇಳಿ ನೀವು ಡೈಲಿ ಕೂಡ ನನ್ನ ಏ ನಾವು ಓಟದಲ್ಲಿ ನಾನು ಮುಂದೆ ಬಂದೇ ಬರ್ತೇನೆ, ಓಟದಲ್ಲಿ ಏ ಓಟದಲ್ಲಿ ನಾವತ್ತು ಗ್ರಾಮ ಮಟ್ಟದಲ್ಲಿ ಇರ್ಬೋದು, ತಾಲೂಕು ಮಟ್ಟದಲ್ಲಿ ಇರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ರಾಜ್ಯ ಮಟ್ಟದಲ್ಲಿ ಇರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾನು ಮುಂದೆ ಒಂದು ಒಂದು ಹೆಸರು ಪಡ್ಕೊಳ್ಬೇಕಂತ ಆಸೆ ನಿಮ್ಮ ಹತ್ರ ಇದ್ದಿದ್ದಾದ್ರ ನಿಮ್ಗಿರ್ಬೋದು, ನೀವು ಯಾರೇ ಇರ್ಬೋದು ಇವತ್ತು ಸಣ್ಣ.